Hello traders, welcome to SRILAKSHMI Trading Academy. Just ಈಗ ಓಪನ್ ಆಯಿತು market. Before opening the market, market structure plot ಮಾಡಿ ತೋರಿಸ್ತೀನಿ ನೋಡಿ. ಇವತ್ತು ಮಾರ್ನಿಂಗ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿಬಿಟ್ಟು ಈ ರೀತಿ ಒಂದು ಅಪ್ಸೈಡ್ ಮೊಮೆಂಟಮ್ ಬರುತ್ತೆ. ಅಗೈನ್ ಒಂದು ಡೌನ್ ಫಾಲ್ ನೋಡ್ತೀವಿ. ಇಲ್ಲಿಂದ ಒಂದು ದೊಡ್ಡ ಮೊಮೆಂಟಮ್ ಬಂದು ಇಲ್ಲಿಂದ ಫುಲ್ ಡೇ ಮಾರ್ಕೆಟ್ ಇವತ್ತು ಸೈಡ್ ವೇಸ್ ಇರುತ್ತೆ. ಇದು ಇವತ್ತು ಮಾರ್ಕೆಟ್ ಸ್ಟ್ರಕ್ಚರ್. ಮಾರ್ಕೆಟ್ ಮುಗಿದ ಮೇಲೆ ಏನಾಗಿದೆ ಅಂತ ತೋರಿಸ್ತೀನಿ. Thank
Hello traders, welcome back to SRILAKSHMI Trading Academy. ಇನ್ನೇನು ಆಲ್ಮೋಸ್ಟ್ ಮಾರ್ಕೆಟ್ ಕಂಪ್ಲೀಟ್ ಆಗ್ಬೋದು. ಸೊ ಮಾರ್ನಿಂಗ್ ಏನಂತ ಹೇಳಿದ್ದು, ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿಬಿಟ್ಟು ಒಂದು ಅಪ್ಸೈಡ್ ಮೊಮೆಂಟಮ್ ಬರುತ್ತೆ, ಅಗೇನ್ ಒಂದು ಡೌನ್ಫಾಲ್, ಇಲ್ಲಿಂದ ಒಂದು ಶಾರ್ಪ್ ಮೂವ್ ಮಾಡ್ತೀವಿ. ಸೊ ಅಗೇನ್ ಇಲ್ಲಿಂದ ಮಾರ್ಕೆಟ್ ಬಂದುಬಿಟ್ಟು ಸೈಡ್ ವೇಸ್ ಆಗುತ್ತೆ ಅಂತ ಹೇಳಿದ್ದೆ. ಫಸ್ಟ್ ನೋಡ್ಬೋದು, ಒಂದು ಮೊಮೆಂಟಮ್ ಬಂತು, ಅಗೇನ್ ಬೀಳ್ತು. ಈ ಹೈನ ಬ್ರೇಕ್ಔಟ್ ಆದರೆ ಎಂಟ್ರಿಗೆ ಹೋಗೋಣ ಅಂತ ನೋಡಿದೆ. ಈವನ್ ಸೆನ್ಸೆಕ್ಸ್ ಅಲ್ಲೂ ಸಹ ನೋಡಿದೆ. ಸೊ ಯಾವುದೇ ರೀತಿ ಟ್ರೇಡ್ ಬಂದಿಲ್ಲ. ಸೊ ನೋಡೋದಾದರೆ ಮಾರ್ಕೆಟ್ ಬಂದುಬಿಟ್ಟು ಒಂದೇ ರೇಂಜಲ್ಲಿತ್ತು. Even before opening the market, market ಬಂದುಬಿಟ್ಟು ಇವತ್ತು ರೇಂಜ್ ಬೌಂಡ್ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಯಾಕೆ ಸುಮ್ಮನೆ ರಿಸ್ಕ್ ಮಾಡಬೇಕು ಅಂತ ಸುಮ್ಮನೆ ಆಗಿಬಿಟ್ಟೆ. ಈವನ್ ಇಲ್ಲಿ ಒಂದು ಆಪರ್ಚುನಿಟಿ ಇತ್ತು, ಆದರೂ ಸಹ ಸ್ವಲ್ಪ ರಿಸ್ಕಿ ಟ್ರೇಡ್, ಯಾಕೆ ಸುಮ್ಮನೆ ರಿಸ್ಕಿ ಮಾಡಬೇಕು ಅಂತ ಸುಮ್ಮನೆ ಇದ್ದೆ. ಸೊ ನಾಳೆ ಮಾಡೋಣ trade. So every day opportunity ಬರಲ್ಲ, ಆಪರ್ಚುನಿಟಿ ಬಂದಾಗ ಮಾತ್ರ ಟ್ರೇಡ್ ಮಾಡ್ಕೋಬೇಕು, ಇದನ್ನು ಕಲಿಬೇಕು. ಓಕೆ, ಸೊ ಯಾರಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ಒಂದು ವರ್ಷ ಮೆಂಟರ್ಶಿಪ್ ಮಾಡ್ತಾ ಇದ್ದೀವಿ. ಸೊ ಕೊನೆ ಪ್ರಯತ್ನ ಅಂತ ಇದ್ದರೆ ಬರ್ಬೋದು. Thank you so much.